ಯಾರಿದ್ದೀರಾ? ಬನ್ನಿ. ಆನಂದ್ ಪೊಲೀಸ್ ಅವರು ಬಂದರು. ಹಾಯ್ ಆನಂದ್ ಪೊಲೀಸ್ ಅವರೇ. Hi madam, good morning. Tiffin ಆಯಿತಾ? ಹಾಯ್, good morning. Tiffin ಆಯಿತು, ನಿಮ್ಮದು ಟಿಫನ್ ಆಯಿತಾ? ಮೂರು ಜನ ಇದ್ದೀರಾ, ಮೂರು ಲೈಕ್ ಕೊಟ್ಟಿದ್ದೀರಾ, ಬನ್ನಿ ಕಮೆಂಟ್ ಹಾಕಿ. ಸಂಜೀವಿ ಅವ್ರು ಬಂದರು. ಹಾಯ್, good morning ಅಂತ. ಗುಡ್ ಮಾರ್ನಿಂಗ್ ಸಂಜೀವಿ ಅವರೇ, ಹೇಗಿದ್ದೀರಾ? ಟಿಫನ್ ಮಾಡಿದ್ರಾ? ವೀರಣ್ಣ ಅವರೇ, hi hi, good morning. Thank you like ಕೊಟ್ಟಿದ್ದಕ್ಕೆ. ಟಿಫನ್ ಆಯಿತಾ? ಗುಡ್ ಮಾರ್ನಿಂಗ್ ವೀರಣ್ಣ ಅವರೇ, ಟಿಫನ್ ಆಯಿತಾ? ಹಾಂ, ನಂದು ಟಿಫನ್ ಆಯಿತು, ನಿಮ್ದು ಆಯಿತಾ? ಮೂರು ಜನ ಇದ್ದೀರಾ, ಕಮೆಂಟ್ ಹಾಕಿ. ಆಗಿದೆ ಮೇಡಮ್, ಹೌದಾ? Thank you, thank you Veeranna, thank you, thank you, thank you. Sanjeevi ಅವರು like done, thank you Sanjeevi ಅವರೇ. ಟಿಫನ್ ಮಾಡಿದ್ರಾ? ಏನು ಟಿಫನ್ ಮಾಡಿದ್ರಿ ವೀರಣ್ಣ ಅವರೇ? Thank you, thank you, thank you. ಬನ್ನಿ ಬನ್ನಿ, ಕಮೆಂಟ್ ಹಾಕಿ. ಸ್ವಂದು ಅವ್ರು ಬಂದರು. ಆಯ್ ಸಿಸ್ ಅಂತ. ಆಯ್ ಸ್ವಂದು ಅವರೇ, ಹೇಗಿದ್ದೀರಾ? ಟಿಫನ್ ಆಯಿತಾ? ಲೈಕ್ ಕೊಡಿ ಸ್ವಂದು ಅವರೇ. Super super, thank you, thank you Veeranna, thank you, thank you Veeranna, thank you. ಹೈಡಲ್ಲಿ ಇರಬೇಡಿ, ಬನ್ನಿ ಕಮೆಂಟ್ ಹಾಕಿ. ವೀರಣ್ಣ thank you. Tiffin ಆಯಿತಾ? ನಂದಾಯಿತು, ನಿಮ್ದಾಯ್ತಾ? ಏನು ಟಿಫನ್ ಮಾಡಿದ್ರಿ ಸ್ಮಂದು ಅವರೇ? Thank you Veeranna, thank you.
Thank you, thank you sis, like done. Thank you Spandu ಅವರೇ. Thank you. ಓಂ ನಮಃ ಶಿವಾಯ. Thank you Veeranna, thank you. Pulao ತಿಂದ್ರಾ? ಓಕೆ. ನಮ್ಮದು ಚಪಾತಿ ಸ್ಪಂದು ಅವರೇ. Thank you Veeranna, thank you. Thank you, thank you. ಬನ್ನಿ ಬನ್ನಿ, ಐಡಲ್ಲಿ ಇರಬೇಡಿ. ನಾಲ್ಕು ಜನ ಇದ್ದೀರಾ, ಇಬ್ಬರು ಮಾತ್ರ ಕಮೆಂಟ್ ಆಗ್ತಾ ಇದ್ದಾರೆ. ಬನ್ನಿ ಕಮೆಂಟ್ ಹಾಕಿ. ವೀರಣ್ಣ ಅವರೇ thank you. ಓಂ ನಮಃ ಶಿವಾಯ. Thank you Veeranna. Radhe Krishna, Radhe Krishna. Thank you, thank you. Please support ಮಾಡಿ ಅಂತ. ವೀರಣ್ಣ ಅವ್ರಿಗೆ ಕನೆಕ್ಟ್ ಆಗಿದ್ದೀರಾ? ವೀರಣ್ಣ ನೀವು ಕನೆಕ್ಟ್ ಆಗಿದ್ದೀರಾ? ಸ್ಪಂದು ಅವರಿಗೆ ಕನೆಕ್ಟ್ ಆಗಿಲ್ಲ ಅಂದರೆ ಕನೆಕ್ಟ್ ಆಗಿ. Thank you Veeranna, thank you. ಬನ್ನಿ ಜನರೇ, ಏನು ಮಾಡ್ತಾಯಿದ್ದೀರಾ ಐಡಲ್ಲಿ? ಐದು ಜನ ಇದ್ದೀರಾ, ಬನ್ನಿ ಕಮೆಂಟ್ ಹಾಕಿ. ವೀರಣ್ಣ ಅವರೇ thank you Veeranna. Spandu madam already sub ಆಗಿದೆ. ಹೌದಾ, ಆಲ್ರೆಡಿ ಕನೆಕ್ಟ್ ಆಗಿದ್ದೀರಾ? Okay okay bye madam, thank you. Okay Veeranna ಅವರೇ thank you ಇಷ್ಟೊತ್ತು ಸಪೋರ್ಟ್ ಮಾಡಿದ್ದಕ್ಕೆ. ಓಕೆ ಬಾಯ್ ಬಾಯ್.
ಚೆಲುವರಾಜ್ ಅವ್ರು ಬಂದರು. ಗುಡ್ ಮಾರ್ನಿಂಗ್ ಚೆಲುವರಾಜ್ ಅವರೇ, ಟಿಫನ್ ಮಾಡಿದ್ರಾ? Thank you, nice nice, thank you, thank you. Tiffin ಆಯಿತಾ ನಿಮ್ಮದು? Thank you Cheluvaraj ಅವರೇ, thank you. ಆಯಿತು, ನಿಮ್ಮದು ಆಯಿತಾ? ನಂದು ಆಯಿತು. Thank you, thank you. ಯಾರಿದ್ದೀರಾ? ಬನ್ನಿ ಬನ್ನಿ, ಕಮೆಂಟ್ ಹಾಕಿ. Thank you Cheluvaraj ಅವರೇ, thank you, thank you, thank you. ಯಾರಿದ್ದೀರಾ? ಬನ್ನಿ, ಕಮೆಂಟ್ ಹಾಕಿ. ಮಿಡಿಯುವ ಮನಗಳು ಎರಡು, ಮಿಡಿತದ ರಾಗವು ಒಂದೇ, ಮಿಂಚುವ ಕಣ್ಣಂಚಿನ ಸಂಚು ಇಂದು ಒಂದೇ, ಭಾವಗೀತೆ ಬಾಳಿನೊಲುಮೆಯ ಸಂಗೀತ, ಜೀವವೀಣೆ ನೀಡು ಮಿಡಿತದ ಸಂಗೀತ, ಮಿಡಿಯುವ ಮನಗಳು. ಪ್ರೀತಿ ಅವರೇ, ಹಾಯ್ ಹಾಯ್ ಪ್ರೀತಿ, ಹೇಗಿದ್ದೀರಾ? ಟಿಫನ್ ಮಾಡಿದ್ರಾ? Thank you like ಕೊಟ್ಟಿದ್ದಕ್ಕೆ. ಟಿಫನ್ ಆಯಿತಾ ಸೀಸ್? ಹಾಂ ಆಯಿತು, ನಿಮ್ಮದು ಆಯಿತಾ? Thank you, thank you, super nice, thank you. ನೀವು ಟಿಫನ್ ಮಾಡಿದ್ರಾ? ಏನು ಟಿಫನ್ ಮಾಡಿದ್ರಿ ಪ್ರೀತಿ ಅವರೇ? Thank you, thank you. ಆಯಿತು ಸೀಸ್, ಆಯಿತಾ? Super, thank you, thank you, thank you supporting message, thank you. Super super, thank you, thank you. ಇನ್ನೊಬ್ಬರು ಯಾರದು ಐಡಲ್ ಇರೋದು? ಬನ್ನಿ ಕಮೆಂಟ್ ಹಾಕಿ.
Thank you ಪ್ರೀತಿಯವರೇ, thank you. ಮಿಡಿಯುವ ಮನಗಳು ಎರಡು, ಮಿಡಿತದ ರಾಗವ ಒಂದೇ, ಮಿಂಚುವ ಕಣ್ಣಂಚಿನ ಸಂಚು ಹಿಂದು ಒಂದೇ, ಭಾವಗೀತೆ ಬಾಳಿನೊಲುಮೆಯ ಸಂಗೀತ, ಓ ಜೀವವೀಣೆ ನೀಡು ಮಿಡಿತದ ಸಂಗೀತ. Thank you ಪ್ರೀತಿಯವರೇ, thank you. ಯಾರಿದ್ದೀರಾ? ಬನ್ನಿ ಬನ್ನಿ, ಕಮೆಂಟ್ ಹಾಕಿ. Thank you ಪ್ರೀತಿಯವರೇ, thank you. Supporting ಮೆಸೇಜಿಗೆ thank you, thank you. ಏನು ಟಿಫನ್ ಸೀಸ್? ಚಪಾತಿ ಮಾಡಿದೆ ಪ್ರೀತಿಯವರೇ. Thank you, thank you, thank you Preethi, thank you.
Thank you ಪ್ರೀತಿಯವರೇ, thank you. ಎಲ್ಗೋದ್ರು ಎಲ್ಲ, ಯಾರು ಕಾಣಿಸ್ತಾನೆ ಇಲ್ಲ. ನೀವೇನು ಟಿಫನ್ ಮಾಡಿದ್ರಿ ಪ್ರೀತಿಯವರೇ? ಮೊಬೈಲ್ ಹಿಡ್ಕೊಂಡು ಹ್ಯಾಂಡೆಲ್ಲ ಪೈನ್, ಹೌದಾ? ಸ್ವಲ್ಪ ರ- ಸ್ವಲ್ಪ ಹೊತ್ತು ರೆಸ್ಟ್ ತಗೊಳ್ಳಿ, ಆಯಿತಾ? Thank you, thank you. Thank you ಪ್ರೀತಿಯವರೇ, thank you. ಇನ್ನೊಬ್ಬರು ಯಾರು? ಬನ್ನಿ, ಕಮೆಂಟ್ ಹಾಕಿ, ಹೈಡಲ್ಲಿ ಇರಬೇಡಿ. Thank you ಪ್ರೀತಿಯವರೇ, thank you. ಸ್ಪಂದು ಅವರು ಬಂದರು. ಸಿಸ್, ನಿಮಗೆ ಯಾವ ಹೀರೋ ಇಷ್ಟ? ನನಗೆ ಪುನೀತ್ ರಾಜ್ಕುಮಾರ್ ಇಷ್ಟ ಸ್ಪಂದು ಅವರೇ. ನಿಮಗೆ ಯಾರು ಇಷ್ಟ? Super, thank you, thank you.
ಹೌದು, ಯಶ್ ಇಷ್ಟನಾ ನಿಮಗೆ? ಓಕೆ. ಪ್ರೀತಿಯವರೇ ಇದ್ದೀರಾ? ನಿಮಗೆ ಯಾರು ಹೀರೋ ಇಷ್ಟ? ಸ್ಪಂದು ಸಬ್ಬಾಗು ಅಂತ ಹೇಳ್ತಾ ಇದ್ದಾರೆ. ಸ್ಪಂದು ಅವರೇ ನೋಡಿ, ಪ್ರೀತಿ ಕನ್ನಡ ಲಾಕ್ಸ್ ಅಂತ ಇದೆ ಅಲ್ವಾ, ಅವ್ರಿಗೆ ಕನೆಕ್ಟ್ ಆಗಿ ಆಯಿತಾ? ಇದ್ದೀರಾ ಸ್ಪಂದು ಅವರೇ? ನಾನು ಆಗಿದ್ದೀನಿ, ನಿನಗೆ ಕಮೆಂಟ್ ಹಾಕಿದ್ದೀನಿ ಅಂತ ಹೇಳ್ತಿದ್ದಾರೆ. Super, thank you. Okay, ನೀವು ಕನೆಕ್ಟ್ ಆಗಿ ಆಯಿತಾ ಸ್ಪಂದು ಅವರಿಗೆ? Nice, super, thank you, thank you ಪ್ರೀತಿ ಅವರೇ, thank you, thank you Spandu ಅಂತ ಹೇಳ್ತಿದ್ದಾರೆ. ಪ್ರೀತಿಯವರು ಸೂಪರ್ ಅಂತ ಹೇಳ್ತಿದ್ದಾರೆ. Thank you. Super super, thank you, thank you. Thank you ಪ್ರೀತಿಯವರೇ, thank you. Gift done ಪ್ರೀತಿ ಅವರೇ, ನೋಡಿ ಕೊಟ್ಟಿದ್ದಾರೆ ಅಂತೆ ಪ್ರೀತಿ ಅವರೇ. ನೋಡಿ ಒಂದು ಸಲ ಕಮೆಂಟ್ ಹಾಕಿದ್ದೀರಾ ಸ್ಪಂದು ಅವರೇ? Super, thank you, thank you Spandu ಅಂತ ಹೇಳ್ತಿದ್ದಾರೆ ಪ್ರೀತಿಯವರು. ಎಂದೆಂದೂ ನಿನ್ನನ್ನು ಮರೆತು ಬದುಕಿರಲಾರೆ, ಇನ್ನೆಂದೂ ನಿನ್ನನ್ನು ಅಗಲಿ ನಾನಿರಲಾರೆ. ಒಂದು ಕ್ಷಣ ನೊಂದರು ನೀ ನಾ ತಾಳಲಾರೆ, ಒಂದು ಸುಖ ಒಂದು ಕ್ಷಣ ನೊಂದರು ನೀ. ಹಾಂ, ಹನು ಸಿಂಗರ್ ಅವರೇ, ಹಾಯ್ ಹಾಯ್. ಟಿಫನ್ ಆಯಿತಾ?
ಸಂದು ನನ್ನ ಲೈವ್ ಆಫ್ಟರ್ನೂನ್ ತ್ರೀಗೆ ಮತ್ತು ನೈಟ್ ಸೆವೆನ್ ತರ್ಟಿಗೆ ಇದೆ, ಬನ್ನಿ ಅಂತ ಹೇಳ್ತಿದ್ದಾರೆ ಪ್ರೀತಿಯವರು. ಲೈಕ್ ಡನ್ ಅಂತ ಹೇಳ್ತಿದ್ದಾರೆ. ಲೈಕ್ ಕೊಟ್ರಾ? ಸೂಪರ್ ಸಾಂಗ್ ಅಂತ ಹೇಳ್ತಿದ್ದಾರೆ. Okay, thank you. Super voice, thank you ಪ್ರೀತಿ ಅವರೇ. ನಾನು ಇವತ್ತು ಬರ್ತೀನಿ, ನೀವು ಬನ್ನಿ ಸಿಸ್ ಅಂತ ಹೇಳ್ತಿದ್ದಾರೆ. ಎಲ್ಲಿಗೆ ಬರ್ತೀರಾ ಅನು ಅವರೇ? ನಿಮ್ಮದು ಚಾನಲ್ ಇದೆಯಾ ಅನು ಸಿಂಗರ್ ಅವರೇ? ನೀವು ಸಿಂಗರಾ? ಗಿಫ್ಟ್ ಕೊಟ್ಟಿದ್ದೀರಾ? ಓಕೆ, ನಾನು ಲೈವ್ ಎಂಡ್ ಆದಮೇಲೆ ರಿಟರ್ನ್ ಮಾಡ್ತೀನಿ, ಓಕೆನಾ? ಹ್ಞೂ ಸೀಸಾ, ಓಕೆ ಓಕೆ, ಲೈವ್ ಎಂಡ್ ಆದಾಗೆ ರಿಟರ್ನ್ ಮಾಡ್ತೀನಿ. ಸೂಪರ್ ಅಂತ ಹೇಳ್ತಿದ್ದಾರೆ ಅನು ಸಿಂಗರ್ ಅವರು. ಬ್ಲೂ ಕೊಟ್ಟೆ ನಿಮಗೆ ನೋಡಿ. ಕನೆಕ್ಟ್ ಆಗಿ, ಇಲ್ಲಿ ಪ್ರೀತಿ ಅವರಿದ್ದಾರೆ, ಸ್ಪಂದು ಅವರಿದ್ದಾರೆ, ಕನೆಕ್ಟ್ ಆಗಿ ಆಯಿತಾ. ಸೂಪರ್ ಅಂತ ಹೇಳ್ತಿದ್ದಾರೆ ಪ್ರೀತಿ ಅವರು. Thank you ಪ್ರೀತಿ ಅವರೇ, ಬರ್ತೀನಿ ಪಕ್ಕಾ ಅಂತ ಹೇಳ್ತಿದ್ದಾರೆ. ನೀ ಹೂವಾದರೆ ನಾನು ಪರಿಮಳವಾಗಿ ಸೇರುವೆ ನಿನ್ನೊಡಲನ್ನು ಬಲು ಹಿತವಾಗಿ. ಹೋ ನೀ ಮುಗಿಲಾದರೆ ನಾನವಿಲಾಗುವೆ, ತೇಲುವೆ ನಿನ್ನ ನೋಡಿ ನೋಡಿ, ಹಾಡುವೆ ಕುಣಿಯುವೆ ನಲಿಯುವೆ. Thank you ಅಂತ ಹೇಳ್ತಿದ್ದಾರೆ ಅನು ಅವರೇ. ಗಿಫ್ಟ್ ಕೊಡಿ, ರಿಟರ್ನ್ ಮಾಡ್ತೀನಿ ಅಂತ ಹೇಳ್ತಿದ್ದಾರೆ ಸ್ವಂದು ಅವರು. ಅನು ಅವರೇ ರಿಟರ್ನ್ ಗಿಫ್ಟ್ ಮಾಡಿ ಅಂತ ಹೇಳ್ತಿದ್ದಾರೆ. ಅನು ಅವರೇ ಪ್ರೀತಿ ಅವರಿಗೆ ರಿಟರ್ನ್ ಮಾಡಿ, ಹಾಗೆ ಸ್ಪಂದು ಅವರಿಗೂ ರಿಟರ್ನ್ ಮಾಡಿ. ಪುನೀತ್ ಅವ್ರದ್ದು ಒಂದು ಸಾಂಗ್ ಹೇಳಿ. ಹಾಂ ಓಕೆ. ನಿನ್ನಿಂದಲೇ ನಿನ್ನಿಂದಲೇ ಕನಸೊಂದು ಶುರುವಾಗಿದೆ, ನಿನ್ನಿಂದಲೇ ನಿನ್ನಿಂದಲೇ ಮನಸ್ಸಿಂದು ಕುಣಿದಾಡಿದೆ, ಈ ಎದೆಯಲ್ಲಿ ಸಿಹಿಯಾದ ಕೋಲಾಹಲ, ನನ್ನೆದುರಲ್ಲಿ ನೀ ಹೀಗೆ ಬಂದಾಗಲೇ ನಿನ್ನ ತುಟಿಯಲ್ಲಿ ನಗುವಾಗುವ ಹಂಬಲ, ನಾನಿಂತಲ್ಲೇ ಹಾಳಾದೆ ನಿನ್ನಿಂದಲೇ, ನಿನ್ನಿಂದಲೇ, ನಿನ್ನಿಂದಲೇ ಕನಸೊಂದು ಶುರುವಾಗಿದೆ. ನಿನ್ನಿಂದಲೇ, ನಿನ್ನಿಂದಲೇ ಮನಸ್ಸೆಂದು ಕುಣಿದಾಡಿದೆ. Thank you, thank you so much ಬಂದು ಅಂತ ಹೇಳ್ತಿದ್ದಾರೆ. Welcome ನಿಮಗೂ, thank you ಅಂತ ಹೇಳ್ತಿದ್ದಾರೆ. ಸೂಪರ್, thank you. ಅನು ಅವರೇ ಇದ್ದೀರಾ? ಅನು ಅವರೇ ಇದ್ದೀರಾ? Super super, thank you, thank you. ಪ್ರೀತಿ ಅವರೇ thank you. ಯಾರಿದ್ದೀರಾ ಬನ್ನಿ, ಕಮೆಂಟ್ ಹಾಕಿ. ಯಾರಿಂದ ಏನದು ಅನು ಅವರೇ? ಅನು ಅವರೇ ಗಿಫ್ಟ್ ಕೊಡಿ, ರಿಟರ್ನ್ ಮಾಡ್ತೀನಿ ಅಂತ ಹೇಳ್ತಿದ್ದಾರೆ ಸ್ಪಂದು ಅವರು. ಅನು ಅವರೇ ಸ್ಪಂದು ಅವರಿಗೆ ಗಿಫ್ಟ್ ಕೊಡಿ. ಅನು ಅವರೇ ರಿಟರ್ನ್ ಮಾಡಿದ್ರಾ ಪ್ರೀತಿ ಅವರಿಗೆ? ವಿಡಿಯೋ ನೋಡಿ ಕನೆಕ್ಟ್ ಆಗಿ ಆಯಿತಾ? ಯಾರಿದ್ದೀರಾ ಬನ್ನಿ ಬನ್ನಿ, ಕಮೆಂಟ್ ಹಾಕಿ. ಎಲ್ಲಿಗೆ ಹೋಗಿದ್ದಾರಪ್ಪ ಎಲ್ಲರೂ? ಯಾರು ಕಾಣಿಸ್ತಾನೇ ಇಲ್ಲ ನಿನ್ನೆಯಿಂದ ಲೈವಲ್ಲಿ. ಇದ್ದೀನಿ, ಸ್ವಲ್ಪ ಬ್ಯುಸಿ ಇದ್ದೀರಾ? ಹಾಂ, ಮತ್ತೆ ರಿಟರ್ನ್ ಮಾಡಿ ಆಯಿತಾ ಅನು ಅವರೇ? ಪ್ರೀತಿ ಅವರಿಗೆ ಮತ್ತು ಸ್ಪಂದು ಅವರಿಗೆ ರಿಟರ್ನ್ ಮಾಡಿ. ಎಲ್ಲರೂ ಮಲ್ಕೊಂಡು ಬಿಟ್ಟಿದ್ದಾರೆ ಸೀಸಾ. ಸ್ಪಂದು ಅವರೇ ನೋಡಿ, ನಿನ್ನೆಯಿಂದ ಲೈವಿಗೆ ಯಾರೂ ಇಲ್ಲ.
ದಸರಕ್ಕೆ ಹೋಗಿರ್ಬೋದು ಇವಾಗ ಎಲ್ಲ. ಮಾಡ್ತೀನಿ. ಓಕೆ, ಒಂದು ನಿಮಿಷ, ಕಾಲ್ ಬರ್ತಾಯಿದೆ, ಯಾರು ಹೋಗಬೇಡಿ, ಸಪೋರ್ಟಿಂಗ್ ಮೆಸೇಜ್ ಹಾಕ್ತಾಯಿರಿ.
ಹ್ಮ್.